Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಪರಸಂಗಕ್ಕೆ ಅಡ್ಡಿಯಾದ ಅಂತ ಪತಿಗೆ ಚಟ್ಟ ಕಟ್ಟಿದ್ದಾಳೆ ಪತ್ನಿ. ಕಲಬುರಗಿಯಲ್ಲಿ ಏಳು ವರ್ಷದ ನಂತರ ಕೊಲೆಯ ರಹಸ್ಯ ಬೆಳಕಿಗೆ ಬಂದಿದೆ. ಸುಪಾರಿ ಕೊಟ್ಟು ಪತಿಗೆ ಚಟ್ಟ ಕಟ್ಟಿದ್ದಾಳೆ ಚಾಲಾಕಿ ಪತ್ನಿ. ಕೊಲೆ ಬಳಿಕ ಅಸಹಜ ಸಾವು ಅಂತ ಬಿಂಬಿಸಿ ದಫನ್ ಮಾಡಲಾಗಿತ್ತು. ಕಲಬುರಗಿಯ ಕಣ್ಣಿ ಗ್ರಾಮದ ಬೀರಪ್ಪ ಎಂಬಾತ ಕೊಲೆಯಾದ ದುರ್ದೈವಿ. ಬೀರಪ್ಪನ ಹೆಂಡತಿ ಶಾಂತಾಬಾಯಿಯಿಂದ ಕೊಲೆಗೆ ಸುಪಾರಿಯನ್ನ ನೀಡಲಾಗಿತ್ತು. ಸುಪಾರಿ ಪಡೆದು ಕೊಲೆ ಮಾಡಿರ್ತಾನೆ ಆರೋಪಿ ಮಹೇಶ್. ಇನ್ನು ಸುಪಾರಿ ದುಡ್ಡು ಕೊಡದೇ ಇರೋದಕ್ಕೆ ಇದೀಗ ಕೊಲೆ ರಹಸ್ಯ ಏಳು ವರ್ಷಗಳ ಬಳಿಕ ಬಯಲಾಗಿದೆ. ಕೊಲೆ ಆರೋಪಿ ಫೋನ್ನಲ್ಲಿ ಮಾತಾಡ್ತಿರುವಂತಹ ವಿಡಿಯೋ ಕೂಡ ವೈರಲ್ ಆಗಿರುತ್ತೆ. ವಿಡಿಯೋ ವೈರಲ್ ಬೆನ್ನಲ್ಲೇ ಬೀರಪ್ಪ ಸಹೋದರ ಏನಿರ್ತಾನೆ ಆತ ದೂರನ್ನ ದಾಖಲಿಸ್ತಾನೆ. ಕೊಲೆ ದೂರಿನ ಸಂಬಂಧ ಬೀರಪ್ಪನ ಹೆಂಡತಿ ಶಾಂತಾಬಾಯಿ, ಮಹೇಶ್, ಸುರೇಶ್, ಸಿದ್ದು, ಶಂಕರ್ ಸೇರಿ ಐವರನ್ನ ಬಂಧಿಸಲಾಗಿದೆ. ಫರಹತಾಬಾದ್ ಪೊಲೀಸರಿಂದ ಐವರು ಆರೋಪಿಗಳ ಬಂಧನವಾಗಿದೆ.
ಕೊಲೆ ಪ್ರಕರಣ ದಾಖಲಾಗಿದೆ. ಅದರಲ್ಲಿ ದೂರಿನಲ್ಲಿ ನಮೂದಿಸಿರುವ ವಿಷಯ ಅಂತಂದರೆ, ಒಂದು ಸಾಮಾಜಿಕ ಜಾಲತಾಣದಲ್ಲಿ ಒಂದು ವಿಡಿಯೋ ನೋಡ್ತಾರೆ ದೂರುದಾರ. ಅದರಲ್ಲಿ ಏನು ಸಂಭಾಷಣೆ ಆಗಿದೆ, ಸಂಭಾಷಣೆಯಲ್ಲಿ ಇರುವ ಅಂಶ ಏನಂತಂದರೆ, ಒಬ್ಬ ಆರೋಪಿ ಒಂದು ಸುಪಾರಿ ಮರ್ಡರ್ ಬಗ್ಗೆ ಚರ್ಚೆ ಮಾಡ್ತಾನೆ ಮತ್ತು ಆ ಸುಪಾರಿ ಪಡೆದುಕೊಂಡಿರುವಂಥ ಹಣ ಇನ್ನೂ ಕಂಪ್ಲೀಟ್ ಆಗಿ ಪೇಮೆಂಟ್ ಆಗಿರೋದಿಲ್ಲ, ಭಾಗಶಃ ಇನ್ನೂ ಡ್ಯೂ ಇರುತ್ತೆ. ಅದಕ್ಕೆ ಯಾರು ಅವರಿಗೆ ಆ ಸುಪಾರಿ ಕೊಟ್ಟಿದ್ರು ಅವರಿಗೆ ಹಣದ ಬೇಡಿಕೆ ಇಡ್ತಾನೆ. ಸೊ ಇದನ್ನೆಲ್ಲ ನೋಡಿದರೆ ಏನು ದೂರುದಾರನ ಸಹೋದರ ಇದ್ದಾನೆ, ಸಹೋದರನಿಗೆ ಒಟ್ಟು ಐದು ಜನ ಆರೋಪಿ.